S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಹೆಸರು ಹೇಳ್ಬೋದು ನಾನು, ಆದರೆ ಭಾಳೊತ್ತು ಆಗತ್ತೆ, ಯಾಕಂದರೆ ಎಲ್ಲರೂ ನಮ್ಮ ಮನಸ್ಸಲ್ಲಿದ್ದಾರೆ. ಅದಕ್ಕೆ ಒಂದೇ ವರ್ಡಲ್ಲಿ ಗುರುವೃಂದದವರೆಲ್ರಿಗೂ ವಂದಿಸುತ್ತಾ,
ಹ್ಮ್.
ಅದ್ರ ಜೊತೆಗೆ ನಮ್ಮ ಎರಡು ಸಾವಿರದ ಇಪ್ಪತ್ತ ಮೂರರ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಆದಾಣವರು ಮತ್ತು ನಮ್ಮ ರಾಜೇಂದ್ರ ಗೌಡರು, ಗುಜ್ಜನಹಳ್ಳಿ ಮಂಜು, ಅದ್ದಪ್ಪಯ್ಯ, ಭೂಪತ್ ರೆಡ್ಡಿ, ರಾಮಕೃಷ್ಣಪ್ಪ, ರಂಗಪ್ಪ, ನಂದಕುಮಾರ್ ಇವರೆಲ್ಲ ಇದ್ದಾರೆ. ಇವತ್ತು ನಾವೆಲ್ಲ ನಿಮ್ಮ ಮನೆ ಬಾಗಿಲಿಗೆ ಬಂದು ಮತಯಾಚನೆ ಮಾಡಬೇಕಾಗಿದೆ. ಆದರೆ ತಾಲೂಕಿನಾದ್ಯಂತ ಅಲ್ಲಲ್ಲಿ ಇರ್ತಕ್ಕಂಥ ಇರೋದ್ರಿಂದ ಎಲ್ಲರ ಮನೆಗಳಿಗೂ ಹೋಗೋದು ಸ್ವಲ್ಪ ಕಷ್ಟ ಆಗತ್ತೆ,
ಅಮ್ಮ ಕೊಮಿಲ ಇಲ್ಲಮ್ಮ ಇಲ್ಲ ಮೇಲಾಗ ಗೇಟ್ಲಮ್ಮ
ಅಂದರೆ ಟೈಮು ಇದಾಗಲ್ಲ. ಆ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲ ಒಂದು ಕಡೆ ಸೇರಿಸ್ಕೊಂಡು ನಿಮ್ಮಲ್ಲಿ ಮನವಿ ಮಾಡಬೇಕು ಅಂತೇಳಿ ನಮ್ಮ ಜಗದೀಶ್ ಮತ್ತು ರಾಮಚಂದ್ರರಲ್ಲಿ ನಾನು ವಿನ್ನವಿಸ್ಕೊಂಡೆ.
లేదు మా ఇంకా
ಆ ಇದ್ರಲ್ಲಿ ಅವರು ಹೇಳಿದ್ರು, ಆಯ್ತಣ್ಣ ಎಲ್ಲ ಫ್ರೆಂಡ್ಸೇ ಇರೋದು, ನಾವೆಲ್ಲ ಕೂಡ ಒಂದು ಕಡೆ ಸೇರೋಣ ಅಂತ.
ఆడబిడ్డలు బాగుండాలి.
ಆ ಹಿನ್ನೆಲೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಾನು ಕ್ಯಾಂಡಿಡೇಟ್ ಬಗ್ಗೆ ಹೇಳ್ಬೇಕಾದ್ರೆ, ಕ್ಯಾಂಡಿಡೇಟ್ ಡಿ ಟಿ ಶ್ರೀನಿವಾಸ್ ಅವರು ರಾಜಕೀಯ ಹಿನ್ನೆಲೆ ಮತ್ತು ಹಿನ್ನೆಲೆ ಇರ್ತಕ್ಕಂಥ ಒಂದು ಫ್ಯಾಮಿಲಿಯಿಂದ ಬಂದಿರತಕ್ಕಂಥದ್ದು. ಯಾಕಂತಂದರೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾಗಿದ್ದಂಥ ದಿವಂಗತ ಎ ಕೃಷ್ಣಪ್ಪನವರ ಅಳಿಯ ಇವರು. ಅವರ ಧರ್ಮಪತ್ನಿ ಪೂರ್ಣಿಮಾರವರು ಎಮ್ ಎಲ್ ಎ ಆಗಿ ಐದು ವರ್ಷ ಅನುಭವವನ್ನು ಕೂಡ ಹೊಂದಿದ್ದಾರೆ. ಎ ಕೃಷ್ಣಪ್ಪನವರು ನಮ್ಮ ಯಾದವ ಜನಾಂಗದಲ್ಲಿ ಇಡೀ ರಾಜ್ಯಕ್ಕೆ ಪ್ರಮುಖ ನಾಯಕರಾಗಿದ್ದರು. ದುರಾದೃಷ್ಟವಶಾತ್ ಅವರಿಗೆ ಕಾಂಗ್ರೆಸ್ ಪಕ್ಷದ ಸೀಟ್ ತಪ್ಪೋಗಿತ್ತು. ಆದರೆ ನಾವೆಲ್ಲ ಬಹಳ ಅಕ್ರದಿಂದ ಕಂಡವರು ಎ ಕೃಷ್ಣಪ್ಪ ಅವ್ರನ್ನ. ನಮಗೂ ಕೂಡ ಬಹಳ ಬೇಕಾದಂಥವರು ಅವರು. ನಮ್ಮ ಮುಳಬಾಗಿಲು ತಾಲೂಕಿನ ದಿವಂಗತ ಎಂ ಇ ಕೃಷ್ಣಪ್ಪನವರ ಶಿಷ್ಯರು. ಎಂ ಇ ಕೃಷ್ಣಪ್ಪಗೆ ಬಹಳ ಆಪ್ತರು. ಅವರು I T ಐಯಲ್ಲಿ ಎಂಪ್ಲಾಯ್ ಆಗಿದ್ದಾಗ ಅಲ್ಲಿಂದ ಯೂನಿಯನ್ ಲೀಡರ್ ಮಾಡಿ ಅವ್ರನ್ನ ಮಿನಿಸ್ಟರ್ ಲೆವೆಲ್ಗೆ ಬೆಳೆಸಿದ ಅಂತ ಒಂದು ಕೀರ್ತಿ ಎಂ ಇ ಕೃಷ್ಣಪ್ಪನವರು ಸಲ್ಲತ್ತೆ. ಅದೇ ರೀತಿ ಎಂ ಇ ಕೃಷ್ಣಪ್ಪನವರು ಕೂಡ ಆ ಒಂದು ಫ್ಯಾಮಿಲಿ, ಎ ಕೃಷ್ಣಪ್ಪನವ್ರ ಫ್ಯಾಮಿಲಿ ಭಾಳ ಒಡನಾಟ ಇತ್ತು. ಅವ್ರದ್ದು ವಿದ್ಯಾಸಂಸ್ಥೆಗಳಿದ್ದಾವೆ. ವಿದ್ಯಾಸಂಸ್ಥೆಗಳಲ್ಲಿ ಪ್ರತಿ ವರ್ಷ ಏನಾದರೂ ಒಂದು ಫಂಕ್ಷನ್ ಮಾಡೋದು. ಆ ಫಂಕ್ಷನ್ಗೆ ಈ ಫ್ಯಾಮಿಲಿಯಲ್ಲಿ ಯಾರಾದರೂ ಒಬ್ಬರನ್ನ ಕರ್ಕೊಂಡು ಹೋಗ್ತಾ ಇದ್ರು. ನಾನು ನಾಲ್ಕೈದು ಸಲ ನಮ್ಮ ಅಶೋಕ್ ಕೃಷ್ಣಪ್ಪ ಮತ್ತು ಜಯಸಿಂಹ ಕೃಷ್ಣಪ್ಪನ ಜೊತೆ ಆ ಒಂದು ಫಂಕ್ಷನ್ಗೆಲ್ಲ ಕೂಡ ಭಾಗವಹಿಸಿದ್ದೀನಿ. ಒಂದ್ಸಲ ಎಂ ಇ ಕೃಷ್ಣ ಎ ಕೃಷ್ಣಪ್ಪನವರು ನಮ್ಮ ಗುಟ್ಟಳ್ಳಿಗೆ ಬಂದಿದ್ರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ. ಆ ಕಾರ್ಯಕ್ರಮದಲ್ಲಿ ಅವತ್ತು ಪೇಪರಲ್ಲಿ ಏನು ಬರೆದಿದ್ರು ಅಂದರೆ, ಯಾರ್ದೋ ದುಡ್ಡಿನಲ್ಲಿ ಎಲ್ಲಮ್ಮನ ಜಾತ್ರೆ ಅಂತ ಒಂದು ಶೀರ್ಷಿಕೆಯಲ್ಲಿ ಒಂದು ಕಾಮೆಂಟ್ ಮಾಡಿದ್ರು. ನಿಜವಾಗ್ಲೂ ನನಗೆ ಇವತ್ತು ರೋಮಾಂಚನ ಆಗತ್ತೆ ಅಂತ ಮಾತಾಡಿದಂಥ ಒಂದು ಭಾಷಣ.
ರೇ ಪತ್ರಕರ್ತರೇ, ಇತಿಹಾಸದ ಪುಟಗಳನ್ನು ತಿರುಗಿ ನೋಡ್ರಿ ಅಂತಂದು ತಿರುಗಿ ನೋಡ್ರಿ ಎಂ ಇ ಕೃಷ್ಣಪ್ಪ ಅಂದ್ರೆ ಏನಂತ. ಇವತ್ತು ಪ್ರತಿ ಮನೆಯಲ್ಲೂ ಏನಾದರೂ ಈ ಒಂದು ಕಷ್ಟಕಾಲದಲ್ಲಿ ಜೀವನ ಮಾಡ್ತಾ ಇದ್ರೆ ಅದು ಎಂ ಇ ಕೃಷ್ಣಪ್ಪನ ಇಟ್ಟಿರ್ತಕ್ಕಂಥ ಒಂದು ಹಸು ಕರುಗಳು ಅಂತ ಒಂದು ಫ್ಯಾಮಿಲಿಗೆ ಎತ್ಕೊಂಡು ಹೋಗ್ಬಿಟ್ಟು ನೀವು ಈ ರೀತಿ ಕಾಮೆಂಟ್ ಮಾಡ್ತೀರಾ ಅಂತ ಹೇಳಿ ಪತ್ರಕರ್ತರಿಗೆ ಬಹಳ ತರಾಟೆಗೆ ತಗೊಂಡಿದ್ರು ಅವರು. ಅಂತ ಒಂದು ಪ್ರಜ್ಞಾವಂತರಿದ್ದೀರಾ. ನಮ್ಮ ನಾಗರಾಜ್ ಹೇಳ್ತಾ ಇದ್ವಿ, ನಾವು ಕೂಡ ನಮ್ಮ ವೈ ಎನ್ ನಾರಾಯಣ ಸ್ವಾಮಿ ಅವ್ರನ್ನ ಬೆಂಬಲಿಸಿರ್ತಕ್ಕಂಥವ್ರು. ಇದೇ ರೀತಿಯಾಗಿ ನಾವು ನಮ್ಮ ಸ್ವಂತ ಖರ್ಚಿನಲ್ಲಿ ಎಲ್ಲ ಸೇರಿಸಿ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿರ್ತಕ್ಕಂಥವ್ರು.
ಎಲ್ಲಿ
ಇವತ್ತು ಪಕ್ಷ ಅವರು ಬಿ ಜೆ ಪಿ ಅಂತ ಹೇಳ್ಕೊಂಡು ಬಂದಿದ್ದಾರೆ, ನಾವು ಕಾಂಗ್ರೆಸ್ ಅಂತಿದ್ದೀವಿ. ನಾವು ಪಕ್ಷದ ಗುರುತುಗಳ ಮೇಲೆ ಯಾರೇ ಕ್ಯಾಂಡಿಡೇಟ್ ಆದ್ರೂ ಕೂಡ ಮಾಡುವಂಥವ್ರು ನಾವು. ಆದ್ರೆ ನಾಗರಾಜ್ ಹೇಳ್ದಂಗೆ ನೀವೆಲ್ಲ ಪ್ರಜ್ಞಾವಂತ ಯೋಚನೆ ಮಾಡ್ಬೇಕಾದದ್ದು ಏನಂತಂದ್ರೆ, ಯಾರು ಕ್ಯಾಂಡಿಡೇಟ್ ಆದ್ರೆ ಒಳ್ಳೇದಾಗತ್ತೆ ಅಂತ ಯೋಚನೆ ಮಾಡುವಂತ ಒಂದು ಶಕ್ತಿ ಮತ್ತು ಬುದ್ಧಿ ಇರ್ತಕ್ಕಂಥವ್ರು ನೀವು.
ಹಾಂ, ಸರಿ, ಮಾತಾಡಿ ಹೇಳ್ತೀನಿ. ಹಾಂ, ರೆಡಿ. ಹಾಂ, ಮುಗೀತು. ನೀವು ಬಂದರೆ ಆಗುತ್ತೆ.
ನೀವು ತೀರ್ ತಗೊಂಡಿರ್ತಕ್ಕಂಥ ತೀರ್ಮಾನಕ್ಕೆ ಏನು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಪದವೀಧರರ ಉಪಾಧ್ಯಾಯರು ತಗೊಂಡಿರ್ತಕ್ಕಂಥ ನಿರ್ಣಯ ಇದೆಯೋ ಅದಕ್ಕೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾನು ನಾವು ನಿಮ್ಮೆಲ್ರಿಗೂ ತಲಬಾಗಿ ನಾನು ನಮಸ್ಕಾರಗಳು ಹಾಕಕ್ಕೆ.
ಇನ್ನೂ ಈಗ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಹ್ಞೂ, ಬಂದ್ಬಿಡಿ. ಪ್ಲೀಸ್ ಪ್ಲೀಸ್ ಬಂದ್ಬಿಡಿ.
ಯಾಕಂತಂದ್ರೆ ಒಳ್ಳೆ ನಿರ್ಮಾಣ ತೀರ್ಮಾನ ತಗೊಂಡಿದ್ದೀರಾ, ಉತ್ತಮವಾದಂಥ ಅಭ್ಯರ್ಥಿಯನ್ನು ನೀವು ಇವತ್ತು ಸೆಲೆಕ್ಟ್ ಮಾಡಿದ್ದೀರಾ. ಇವತ್ತು ನಾನು ನಿಮ್ಮ ಇದಕ್ಕೆ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷ ನೂರಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ಒ ಪಿ ಎಸ್ ಸ್ಕೀಮನ್ನು ತರುವುದರಲ್ಲಿ ಗ್ಯಾರಂಟಿ ಶತಸಿದ್ಧವಾಗಿದೆ. ನಾನು ಶ್ರೀನಿವಾಸ್ ಹತ್ರ ಮಾತಾಡಿದ್ದೀನಿ, ಶ್ರೀನಿವಾಸ್ ಅವರು ಹೇಳಿದ್ದಾರೆ ಏನೇ ಆಗಲಿ ಒ ಪಿ ಎಸ್ ಸ್ಕೀಮನ್ನು ನಾವು ತರ್ತೀವಿ, ಕಾಂಗ್ರೆಸ್ ಪಕ್ಷದಿಂದ ಮುಖಾಂತರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ತಂದಾಗ ಬಹಳಷ್ಟು ಉಪಾಧ್ಯಾಯರು ಕೂಡ ಅದು ಬಹಳ ಉಪಯುಕ್ತವಾಗುತ್ತೆ. ಆ ಹಿನ್ನೆಲೆಯಲ್ಲಿ ನೀವು ಡಿ ಟಿ ಶ್ರೀನಿವಾಸ್ ಅವರಿಗೆ ತಮ್ಮ ಪವಿತ್ರವಾದಂಥ ಮತ, ಆಮೇಲೆ ನಮ್ಮ ನಾಗರಾಜ್ ಇವರೆಲ್ಲ ಹೇಳ್ತಾರೆ ಪ್ರಾಶಸ್ತಿಗಳು ಅವು ಇವು ಬೇಡ, ನಾಗರಾಜ್ ಒಬ್ಬರು ಇದು ಡಿ ಟಿ ಶ್ರೀನಿವಾಸ್ ಅವ್ರು ಮಾತ್ರ ನಿಮ್ಮ ಮತ ಇದು ಮಾಡಿ.
ಒಂದನೇ ಪ್ರಶಸ್ತಿ ಮತ ಮಾತ್ರ ಹಾಕ್ಬೇಕು, ಕೊಡಬಾರದು.
ಎರಡನೇ ಪ್ರಾಶಸ್ತಿ ಇನ್ನೊಬ್ರು ಕೊಟ್ಟಾಗ ಇದಕ್ಕೆ ಒಂದನೇ ಪ್ರಾಶಸ್ತಿ ಮತಕ್ಕೆ ಶಕ್ತಿ ಕಮ್ಮಿ ಆಗುತ್ತೆ.
ಮೌಲ್ಯ
ಅದರಿಂದ ಈ ಪ್ರಾಶಸ್ತಿಗಳು ಅನ್ನೋದಕ್ಕಿಂತ ಡಿ ಟಿ ಶ್ರೀನಿವಾಸ್ ಅವರು ಮಾತ್ರ ಮಾಡಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅದು ನೀವು ಮತ ಮಾಡಿ ನೀಡುವುದು ನಿಮ್ಮ ಹಕ್ಕು. ಆದರೆ ನನ್ನ ಮನವಿ ಏನು ಅಂತಂದರೆ ಅವರೊಬ್ಬರಿಗೆ ಮಾತ್ರ ನಿಮ್ಮ ಮತನ ಹಾಕಿ, ನೀವೇನು ಒಂದು ಮತ ಹಾಕ್ತೀರೋ ಅದಕ್ಕೆ ಹೆಚ್ಚಿನ ಶಕ್ತಿ, ಅಂದರೆ ಹೆಚ್ಚಿನ ಒಂದು ಮೌಲ್ಯ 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 ಕರೆಕ್ಟ್ ಮೌಲ್ಯ ಸೂಕ್ತವಾದದ್ದು ಮೌಲ್ಯನ ಇದು ಮಾಡಬೇಕು ಅಂತೇಳಿ ತಮ್ಮ ಪ್ರಾರ್ಥಿಸುತ್ತಾ, ಮುಂದಿನ ದಿನಗಳಲ್ಲಿ ಈಗ ನಮ್ಮ ಕ್ಯಾಂಡಿಡೇಟ್ ಕೂಡ ನಾವು ಇವೆಲ್ಲ ಇವತ್ತು ಸೇರೋದಾಗ್ಲಿ ಇದೆಲ್ಲ ಮಾಡೋದಾಗ್ಲಿ ಕ್ಯಾಂಡಿಡೇಟ್ ಕೂಡ ಗೊತ್ತಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ವ್ಯಾಲ್ಯೂ ಅದಕ್ಕೆ ಒಂದು. ಹ್ಞೂ.
ಒಂದ್ಸಲ ಅವ್ರು ಕೇಳಿದ್ರು ನಮ್ಮ ಪೂರ್ಣಿಮಾ ಅವರು, ಅಣ್ಣ ಹಿಂಗೆ ಬರಬೇಕು ಅಂತಂದ್ರೆ, ಇಲ್ಲಮ್ಮ ನೀವೇನು ಬರಬೇಡಿ ಮುಳಬಾಗಿಲು, ಆ ಕಡೆ ಸ್ವಲ್ಪ ಗಮನಿಸಿ, ಆ ಕಡೆ ಈ ಕಡೆ ಎಲ್ಲ ಮುಳಬಾಲೆಲ್ಲ ನಮ್ಮ ನಾಯಕರು ಎಲ್ಲ ನಾವು ನೋಡಿಕೊಂಡು ನಿಮಗೆ ಹೆಚ್ಚಿನ ಮತನ ಕೊಡಿಸ್ಕೊಡ್ತೀವಿ ಅಂತ ಹೇಳಿದ್ದೀವಿ. ನಿಮ್ಮೆಲ್ಲರ ಒಂದು ಧೈರ್ಯದ ಮೇಲೆ ನಾವು ಮಾತು ಕೊಟ್ಟಿದ್ದೀವಿ, ಅದನ್ನು ಉಳಿಸಿ ಹೆಚ್ಚಿನ ಮತ ಕೊಡಿಸ್ಬೇಕು ಅಂತ ನಮ್ಮಲ್ಲಿ ತಮ್ಮಲ್ಲೆಲ್ಲರಲ್ಲೂ ಕಳಕಳಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಹೆಚ್ಚಿನ ಮತನ ಮುಳಬಾಗಿಲು ತಾಲೂಕಿಂದ ಕೊಡಿಸ್ಬೇಕು ಅಂತ.
ಆಮೇಲೆ ಚುನಾವಣೆ ಆದಮೇಲೆ ನಾನು ಇವತ್ತೇ ಅಶೂರ್ ಮಾಡ್ತಾ ಇದ್ದೀನಿ ನಿಮಗೆ, ಶ್ರೀನಿವಾಸ್ ಅವ್ರನ್ನ ಮತ್ತು ಪೂರ್ಣಿಮಾ ಅವ್ರನ್ನ ಕರೆದು ನಿಮ್ಮ ಜೊತೆ ಒಂದು ದಿವಸ ಪುನಃ ಸೇರುವಂಥದ್ದು, ಪುನಃ ಎಲ್ಲಾದರೂ ಗೆಟ್ ಟುಗೆದರ್ ಮಾಡಿ ಇದು ಮಾಡೋಣ ಅಂತೇಳಿ ಹೇಳ್ತಾ, ನಿಮ್ಮ ಅಮೂಲ್ಯವಾದ ಪವಿತ್ರವಾದ ಮತವನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಅವರಿಗೆ ನೀಡಿ ಜಯಗಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸ್ತೀನಿ. Thank you.